ನಾನು ಮಾಡಿರುವಂಥ ಯಕ್ಷರಂಗದ ಎಲ್ಲ ವ್ಯಕ್ತಿಗಳ ಒಂದು ಪರಿಚಯಕ್ಕಿಂತ ಇದು ಬಹಳ ದೊಡ್ಡ ಪರಿಚಯ.
ನಮ್ಗೆ ಓಪನ್ ಹಾರ್ಟ್ ಸರ್ಜರಿ ಆಗಿದೆ.
ಓ ಹಾಂ
ಕುಣಿಯುವಾಗ ಉಬ್ಬಸ ಬರ್ತದೆ.
ಹಾಂ
ಆಗ ಎದುರಿಗಿದ್ದ ಕಲಾವಿದರು ಎರಡು ಮಾತು ಅವರು ಆಡ್ತರು.
ಹಾಂ
ನಮ್ಮ ಮನೇಲೆಲ್ಲ ತುಂಬ ವಿರೋಧ. ನಮ್ಮ ತಾಯಿ ಮನೇಲಿ, ನಮ್ಮ ತಂದೆಗೆ ಯಾರಿಗೂ ಇಷ್ಟ ಇರಲಿಲ್ಲ ಯಕ್ಷಗಾನದವರು ಮದುವೆ ಆಗಬೇಡ, ಮುಂದೆ ಜೀವನ ಕಷ್ಟ.
ಹಾಂ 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 ಹಾಂ
ಆದ್ರೆ ನಾನು ಅವನ್ನೇ ಮದುವೆ ಆಗೋದು, ಇಲ್ದಿದ್ರೆ ನನ್ನ ಜೀವನದಲ್ಲಿ ಮದುವೆ ಇಲ್ಲ.
ಓಹೋ ಹೋ.
ಅಷ್ಟು ಹಠ ಬಿದ್ದು ಮದುವೆ ಆಗಿದ್ದೆ, ಇವತ್ತು ಇಷ್ಟು ಸಾಧಿಸಿ ತೋರಿಸಿದ್ದೆ.
ಯಕ್ಷರಂಗದ ನಿತ್ಯ ಕೃಷ್ಣ ಅಂತ ಕರೀತಾರೆ ನೋಡಿ.
ನಿತ್ಯಕೃಷ್ಣ
ಆ ಆ ಮಾತು ಎಷ್ಟು ಚೆನ್ನಾಗಿದೆ ಅಂದ್ರೆ.
ಪುಸ್ತಕ ಇದೆ ಅದು.
ಕೃಷ್ಣಾರ್ಜುನ ಪ್ರಸಂಗ ಇದ್ರೆ ಅಲ್ಲಿ ಕೃಷ್ಣನಾಗಿಯೂ ಸೈ ಅನ್ಸ್ಕೊಂಡಿದ್ದಾರೆ, ಅರ್ಜುನನಾಗಿಯೂ ಸೈ ಅನ್ಸ್ಕೊಂಡಿದ್ದಾರೆ. ಆ ತರ ಒಬ್ಬ ವ್ಯಕ್ತಿಗೆ ಆಗೋದಿದ್ರೆ ಅದು ಬಹಳ ಕಡಿಮೆ. ಅದು ಇವರು.
ಒಂದೆರಡು ಹೆಜ್ಜೆ ಕುಣಿದ ಮೇಲೆ ಹೀಗೆ ಹೋಗ್ತದೆ ಕಾಲು, ಅಲ್ಲಿಗೆ ನಿಲ್ಲಿಸುದು.
ಅಯ್ಯೋ ಹಾ ಹಾ
ನನಗೆ ದೊಡ್ಡ ಸಹಕಾರ ಸಹ ಕಲಾವಿದರದ್ದು.
ಹಾ
ಅಪ್ಪ ಅಂದ್ರೆ ಪ್ರತಿಯೊಂದು ಮಕ್ಕಳಿಗೂ ಹೆಮ್ಮೆ, ಆದ್ರೆ ನನಗೆ ತುಂಬಾ ಹೆಮ್ಮೆ.
ಹಾ ಓಕೆ.
ಯಾಕೆ ಅಂದ್ರೆ ಅದು ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಮಾನ್ಯ ಐದು ಆರು ಕೋಣೆಗಳೆಲ್ಲ ಇರ್ತವೆ. ಒಂದು ಐವತ್ತು ವರ್ಷದ ಹಿಂದಿನ ಮನೆ ಇದು.
ಎಷ್ಟು ಬಿರುದುಗಳಿದೆ ಅಂತ ಹೇಳಿದ್ರೆ ನೀವು ಇಲ್ಲಿಂದ ಅಲ್ಲಿ ಓದ್ಕೊಂತ ಹೋದ್ರೆ ಬಹುಶಃ ಅದು ಮುಗಿಯೋದಿಲ್ಲ, ಅಷ್ಟು ಬಿರುದುಗಳಿದೆ.
ಒಬ್ಬನ ಔನ್ನತ್ಯದ ಹಿಂದೆ ಒಂದು ಹೆಣ್ಣಿರ್ತಾಳೆ ಅಂತ ಅದು ನೂರಕ್ಕೆ ನೂರು.
ಹೌದು ಹೌದು.
ನಾನು ಐವತ್ತೆರಡು ವರ್ಷ ಊರ ಮೇಲೆ ಇದ್ದದ್ದು.
ಹಾ
ಮನೆ ನೋಡಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿ, ಮದುವೆ ಮಾಡಿಸಿ, ತೋಟ ಮಾಡಿ.
ಬೆಳಿಗ್ಗೆ ಹೋಗುವಾಗ ಅಪ್ಪ ಬಂದು ಮಲಗ್ತಿದ್ರು, ನಾನು ಸಂಜೆ ಬರುವಾಗ ಅವರು ಆಟಕ್ಕೆ ಹೋಗಾಗಿರ್ತಿತ್ತು.
ಹಾ ಓಹೋ.
ಹಾಗಾಗಿ ಅಪ್ಪ ಅಂದ್ರೆ ದೂರದ ನೆಂಟ್ರಂಗೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ಉತ್ತರ ಕನ್ನಡಕ್ಕೆ ಬಂದಿದ್ದೀನಿ. ನಿಮಗೆ ಇಲ್ಲಿಗೆ ಬಂದರೆ ಅನೇಕ ಜನ ಯಕ್ಷರಂಗದ ದಿಗ್ಗಜ ಬಾಕ್ಸ್ ಆಫೀಸ್ ಕಲಾವಿದರು ಅಂತ ಹೇಳ್ತಾರಲ್ಲ, ಅವರೆಲ್ಲರೂ ಕೂಡ ಸಿಗ್ತಾರೆ ಅಂತ ಸುಮಾರು ಜನ ಕಮೆಂಟ್ ಬಾಕ್ಸಲ್ಲಿ ಬರೆದಿದ್ರು. ಹಾಗಾಗಿ ಇವತ್ತು ಮುಂಜಾನೆಯಿಂದ ಇಲ್ಲಿಯೇ ಇದ್ದೀನಿ. ಈಗಾಗಲೇ ನಾನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಮೂರು ಜನ ಮೇರು ಕಲಾವಿದರನ್ನು ಪರಿಚಯ ಮಾಡಿದ್ದೆ. ಆದರೆ ನೀವು ನಿಮಗೆ ಇವರ ಬಗ್ಗೆ ಗೊತ್ತೋ ಎಲ್ಲೋ ಗೊತ್ತಿಲ್ಲ, ಆದರೆ ಈ ಎಪಿಸೋಡನ್ನು ಕಂಪ್ಲೀಟಾಗಿ ನೋಡಿ. ಯಾಕಂದರೆ ನಮ್ಮ Balkuru Krishna Yaji ಅಂತ ಹೇಳಿದ್ರೆ ಕಳೆದ ಐದು ದಶಕಗಳಿಂದ ಯಕ್ಷರಂಗದಲ್ಲಿ ಸೇವೆಯನ್ನ ಸಲ್ಲಿಸಿರುವಂತಹ ಅತ್ಯಂತ ಹಿರಿಯ ಕಲಾವಿದ. ನೋಡಿ, ಅವರ ಮನೆಯ ಗೇಟ್ನ ಮುಂಭಾಗದಲ್ಲಿದ್ದೀನಿ. ಇಲ್ಲಿದೆ ನೋಡಿ, ಯಾಜಿ ಅಂತ ಬರೆದಿದೆ. ಯಾಜಿಯವರು ಅಂತ ಹೇಳಿದ್ರೆ ಅದು ಯಾರಿಗೂ ಗೊತ್ತಿಲ್ಲ. ಗೇಟಲ್ಲೇ ನೋಡಿ, ರಂಗಸ್ಥಳದ ನಾವೇನು ರಂಗಸ್ಥಳದಲ್ಲಿ ಏನು ನೋಡ್ತೀವಲ್ಲ ಯಕ್ಷ ಪಾತ್ರಧಾರಿಯ ಕಿರೀಟ, ಅದು ಇಲ್ಲಿದೆ ನೋಡಿ. ನಾವು ಇವರ ಬಗ್ಗೆ ಎಷ್ಟು ಬೇಕಾದರೂ ಮಾತಾಡ್ಬೋದು. ಸುದೀರ್ಘ ಐದು ದಶಕಗಳ ಕಾಲ ಬಡಗುತಿಟ್ಟು ಯಕ್ಷರಂಗದಲ್ಲಿ ರಾಜನಾಗಿ ವಿಜೃಂಭಿಸಿದ ಯಕ್ಷರಂಗದ ಭೀಷ್ಮ ಅಂತ ಇದ್ರೆ ಅದು Balkuru Krishna Yaji ಅಂತ ಹೇಳ್ತಾರೆ. ನೋಡಿ, ಅವರ ಮನೆಯ ಹಿಂಭಾಗ ಇದೀಗ, ಮನೆಯ ಮುಂಭಾಗ ಹೋಗೋಣ. ಇವರ ಮನೆ ಒಂದು ಸೂಪರ್ ಆಗಿದೆ. ಅಂದ್ರೆ ಹವ್ಯಕರ ಮನೆ, ಹವ್ಯಕರ ಭಾಷೆ ಇದೆಲ್ಲ ತುಂಬಾ ಚೆನ್ನಾಗಿರುತ್ತಂತೆ. ಸೊ ಹಾಗಾಗಿ ಈ ಭಾಗದಲ್ಲಿ, ಈ ಹೊನ್ನಾವರ ಈ ಕಡೆ ಭಾಗಕ್ಕೆ ನೀವು ಬಂದ್ರೆ ಇಲ್ಲಿರುವಂತಹ ಮನೆಗಳನ್ನ ನೋಡದೆ ತುಂಬಾ ಸುಂದರವಾಗಿರುತ್ತೆ. ನಿತ್ಯ ಕೃಷ್ಣ, ಯಕ್ಷರಂಗದ ನಿತ್ಯ ಕೃಷ್ಣ ಅಂತ ಬಿರುದಾಂಕಿತವನ್ನ ಪಡೆದಿರುವಂತಹ ಯಾಜಿಯವರ ಮನೆಯ ಮುಂಭಾಗಕ್ಕೆ ಈಗ ಬಂದಿದ್ದೀನಿ. ನೋಡಿ, ಇದು ಅವರ ಮನೆ. ನೀವು ಇಲ್ಲೆಲ್ಲ ನೋಡಿದ್ರೆ ನೋಡಿ ಎಷ್ಟು ಹೂವು ಕುಂಡಗಳಿದೆ, ಮನೆ ಸುತ್ತ ಹೂವುಗಳೇ ಇದೆ. ಬನ್ನಿ ಯಾಜಿಯವ್ರನ್ನ ನೀವು ಮಾತಾಡಿಸಿ ಅಂತ ಸುಮಾರು ಜನ ಹೇಳಿದಾರಲ್ಲ, ಸೊ ಅದೆಲ್ಲದಕ್ಕೂ ಇವತ್ತಿಗೆ ತೆರೆ ಬಿತ್ತು. ಈಗ ನಾನು ಯಾಜಿಯವರನ್ನ ಮಾತಾಡಿಸ್ತೀನಿ. ಅದಕ್ಕೂ ಮುಂಚೆ ಅವರ ಮನೆಯನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಮನೆಯ ಮುಂಭಾಗ ಇದು. ಇದೊಂದು ಕಟ್ಟೆ. ಈಗ ಇಲ್ಲೆಲ್ಲ ಕೂತ್ಕೊಂಡು ಮಾತಾಡ್ಬೋದು. ನಾರ್ಮಲಿ ಇಲ್ಲಿ ಬಹುಶಃ ಜಾಸ್ತಿ ಮಾತುಕತೆ ಆಗೋದು ಯಕ್ಷಗಾನದ ಬಗ್ಗೆ ಏನು, ಅದೆಲ್ಲ ಇಲ್ಲಿ ಗುರುಗಳಿಂದ ತಿಳ್ಕೊಳ್ಳೋಣ.
ನಮಸ್ಕಾರ, ಬನ್ನಿ.
ನಮಸ್ತೆ ನಮಸ್ತೆ ಗುರುಗಳೇ.
ಬ
ನಿಮ್ಮ ಮನೆಗೆ ಬಂದ್ರೇನೆ ಒಂಥರ ಸುಂದರವಾದ ವಾತಾವರಣ ಇದು. ಮನೆ ಅಂತ ಹೇಳಿದ್ರೆ ಅದು ಹಾಗೆ ಇರ್ಬೇಕಂತೆ, ನಾವು ಸುಮಾರು ಕಡೆ ಕೇಳಿದೀವಿ. ನಾನು ಈ ಶೂಟ್ ಆಗೋ ಮುಂಚೆ ಒಂದ್ಸಲ ನಿಮ್ಮ ಮನೆ ಒಳಗಡೆ ಬಂದು ಎಲ್ಲ ಸುತ್ತಾಡ್ಕೊಂಡು ತಿರ್ಗಾಡ್ಕೊಂಡು ಹೋದೆ. ಮನೆ ನೋಡಿದ್ರೆ ನೋಡಿ, ಒಳ್ಳೆ ಪೆಟ್ಟಿಗೆ ಆಕಾರದಲ್ಲಿ ಕೋಣೆ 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 ಇದೆ.
ಹಾಂ, ಹೀಗೆ ಹೀಗೆ ಸಾಮಾನ್ಯ ಐದು ಆರು ಕೋಣೆಗಳೆಲ್ಲ ಇರ್ತವೆ.
ಈ ಭಾಗದಲ್ಲಿ ಮನೆಗಳು ಹಿಂಗೆ ಇರೋದ ಗುರುಗಳೇ? ಹೀಗೆ ಇರೋದು. ಹಾ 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 ಹಾ
ಒಂದು ಐವತ್ತು ವರ್ಷದ ಹಿಂದಿನ ಮನೆ ಇದು.
ಇದಾ?
ಹೌದು
ಓಕೆ ಓಕೆ, ಐವತ್ತು ವರ್ಷದ ಹಿಂದಿನ ಮನೆ.
ಹೌದು.
ಈಗ ಬಳಕೂರ್ ಅಂದ್ರೆ ಇಲ್ಲೇನಾ ಅಥವಾ ಬೇರೆ ಪ್ಲೇಸ್ ಇದೆ?
ಅಲ್ಲ, ಇಡಗುಂಜಿ ದೇವಸ್ಥಾನದ ಹತ್ರ.
ಹಾ, ಇಡಗುಂಜಿ ದೇವಸ್ಥಾನದ ಹತ್ರ ಬಳಕೂರ್ ಬರುತ್ತೆ.
ಹಾಂ, ಹೊನ್ನಾವರ ತಾಲೂಕು ಇದು, ಕುಮಟಾ ತಾಲೂಕು.
ಓಕೆ ಓಕೆ, ಹಾ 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 ಹಾ. ಐದು ದಶಕಗಳಿಂದ ನಮ್ಮನ್ನೆಲ್ಲ ರಂಜಿಸಿದ್ದೀರಾ, ಇವತ್ತಿಗೂ ಯಕ್ಷರಂಗದ ಸೇವೆಯಲ್ಲೇ ಇದ್ದೀರಾ, ಯಾವುದೇ ನಿವೃತ್ತಿ ಆ ಥರ ಏನು ಘೋಷಣೆಯನ್ನ ಮಾಡಿಲ್ಲ.
ಹೌದು.
ಸೊ ನಮ್ಗೆ ನಿಮ್ಮನ್ನ ಭೇಟಿ ಆಗ್ಬೇಕು ಅನ್ನೋದು ತುಂಬಾ ಇತ್ತು ಹೊನ್ನಾವರಕ್ಕೆ ಬಂದಾಗ.
ಹ್ಞೂ,
ಇಲ್ಲಿ ಮೊಬೈಲ್ ನೆಟ್ವರ್ಕ್ ಸಮಸ್ಯೆಗಳು ತುಂಬಾ ಇದೆ. ಸೊ ಹಾಗಾಗಿ ನಿಮ್ಮ ನೆಟ್ವರ್ಕ್ ನಮ್ಗೆ ಸಿಗ್ಲಿಲ್ಲ.
ಹೌದು.
ಆದ್ರೂ ನಿಮ್ಮನ್ನ ಅರಸ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದ್ವಿ.
ಸಂತೋಷ.
ನೋಡಿ, ಇವ್ರು ಬಂದಾಗ ಎಷ್ಟು ಚೆನ್ನಾಗಿ ಸ್ವಾಗತವನ್ನು ಮಾಡಿದ್ರು ಅಂದ್ರೆ, ಬನ್ನಿ ಕೂತ್ಕೊಳ್ಳಿ ಮಾತಾಡೋಣ ಅಂತ ಹೇಳಿದ್ರು. ಸುಮಾರು ಕಡೆ ನಾವು ಹೇಳ್ದೆ ಕೇಳದೆ ಹೋದಾಗ ನಮ್ಗೆ ಆ ಥರ ರೆಸ್ಪೆಕ್ಟ್ಗಳು ಸಿಗೋದಿಲ್ಲ. ಬಹುಶಃ ನೀವು ನಿಮ್ಮನ್ನ ನಾವು ಯಕ್ಷ ರಂಗದಲ್ಲಿ ಹೆಂಗ್ ನೋಡಿದೀವಿ ಅದೇ ರೀತಿ ಮನೆಯಲ್ಲೂ ಕೂಡ ಅದೇ ನಯ ವಿನಯ ಸಭ್ಯತೆ ಎಲ್ಲವೂ ಕೂಡ ಇಲ್ಲಿದೆ ಅಂತ ಅನ್ಕೊಂತೀನಿ. ಸೊ ಎಸ್ ಎಸ್ ಹಾ
ಸಂಸ್ಕೃತಿ ಅದು ನಮ್ಮಲ್ಲಿ. ಯಲ್ಲಾಪುರ ಕಡೆ ಹೇಗಿದೆ ಅಂದರೆ, ಮನೆಗೆ ಯಾರೇ ಗೆಸ್ಟ್ಗಳು ಬರಲಿ, ಆ ಒಂದು ತಂಬಿಗೆ ನೀರಿಟ್ಟು ಮನೆಯ ಲಕ್ಷ್ಮೀದೇವಿ ಹೆಂಡತಿ ನಮಸ್ಕಾರ ಮಾಡಿ ಬನ್ನಿ ಅಂತ ಕರೆದಿತ್ತು.
ಹಾ ಓಕೆ ಹಾ
ಅದು ನಮಗಿಂತ ಹೆಚ್ಚು ಸಂಸ್ಕಾರ.
ವಾ ವಾ ಹಾ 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 ಹೌದು ಹೌದು ಹೌದು.
ಹಳ್ಳಿ ಅದ್ಲ
ಇಲ್ಲಿ ಕೆರೆಮನೆ ಮಹಾಬಲ್ ಹೆಗ್ಡೆ ಅವರ ಫೋಟೋ ಇದೆ, ಅವರು ನಿಮ್ಮ ಗುರುಗಳಲ್ವಾ?
ಗುರುಗಳು
ಓಕೆ ಓಕೆ ಹಾ ಹಾ ಅಲ್ಲಿ ಅವ್ರ ಹತ್ರನೇ.
ಅವ್ರ ಮನೆಯಲ್ಲೇ ಇದ್ದು ಕಲ್ತದ್ದು.
ಹೌದಾ?
ಹ್ಞೂ
ಎಷ್ಟನೇ ಏಜ್ಗೆ ನೀವು ಯಕ್ಷರಂಗದ ಪಾದಾರ್ಪಣೆ ಮಾಡಿದ್ದು?
ಎಪ್ಪತ್ತೆರಡು ಎಪ್ಪತ್ತ್ಮೂರರಲ್ಲಿ ಎಸ್ ಎಸ್ ಎಲ್ ಸಿ ಆಯಿತು.
ಹಾ
ನವಂಬರ್ ತಿಂಗಳಿಗೆ ಯಕ್ಷಗಾನ ಶುರು. ಇಡಗುಂಜಿ ಶಂಭು ಹೆಗಡೆಯವರ ಯಜಮಾನಿಕೆಯಲ್ಲಿ ಇಡಗುಂಜಿ ಮೇಳ ಪ್ರಾರಂಭ.
ಹಾ ಓ ಹೋ ಹೋ ಇಡಗುಂಜಿ ಮೇಳ ಪ್ರಾರಂಭ ಆಯಿತು.
ಹ್ಞೂ ಪ್ರಾರಂಭ ಆಯ್ತು.
ಓಕೆ, ಅಲ್ಲಿ ಬಣ್ಣ ಹಚ್ಚಿದ್ರಿ ನೀವು?
ಇಲ್ಲ, ಮಹಾಬಲ ಹೆಗಡೆಯವರ ಮನೆಯಲ್ಲಿ ಆಗಾಗ ಆಟ ಬರ್ತಿತ್ತು.
ಹಾ
ಆಗೆಲ್ಲ ಬಾಲಗೋಪಾಲ ವೇಷ ಪೂರ್ವರಂಗ ಅಂತ ಉಂಟಲ್ಲ, ಅದಿತ್ತು ಆಗ.
ಹೌದು ಹೌದು. ಸ್ತ್ರೀ ವೇಷ, ಬಾಲಗೋಪಾಲ ಇದೆಲ್ಲ ಇತ್ತು.
ಅದು ಒಂದನೇ ವರ್ಗ, ಎರಡನೇ ವರ್ಗ, ಮೂರನೇ ವರ್ಗ ಹೀಗೆ ಶಾಲೆಯಲ್ಲಿದ್ದಾಗೆ.
ಹಾ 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 ಓಕೆ ಓಕೆ
ಪೂರ್ವರಂಗ ಬಾಲಗೋಪಾಲ ವೇಷ ಅಂದ್ರೆ ಕಲಿಯೋರು.
ಓ
ನಾನು ನನ್ನ ಗುರುಗಳ ಹತ್ರ ಕೇಳಿದೆ, ಎಲ್ಲ ತಾಳಗಳ ಅಭ್ಯಾಸ ಆಗುವುದಕ್ಕಾಗಿ ಬಾಲಗೋಪಾಲ ವೇಷ ಮಾಡಬೇಕು ಅಂತ.
ಹಾ ಓ ಹೋ ಹೋ
ಬೇರೆ ಬೇರೆ ತಾಳದಲ್ಲಿ ಹೇಳ್ತಾರಲ್ಲ, ಇಲ್ಲಿ ಕೇಂದ್ರದಲ್ಲಿ ಕಲ್ತದ್ದು ಬೇರೆ, ಅದು ಪ್ರತ್ಯಕ್ಷ ಅನುಭವ ಬೇರೆ.
ಹಾ ಹಾ ಅನುಭವ ಬೇರೆ.
ಹಾಂ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪೀಠಿಕೆ ಅನ್ವೇಷ, ವನಪು ಒಯ್ಯಾರ ನಯ ನಾಜೂಕು ಬರುವುದಕ್ಕಾಗಿ ಒಂದು ವರ್ಷ ಪೀಠಿಕೆ ಅನ್ವೇಷ.
ಹ್ಞೂ ಎಸ್ ಎಸ್ ಹಾಂ ಹಾಂ
ಆಮೇಲೆ ಒಡ್ಡೋಲ್ಗ ಅಂತ ಕಥೆಯಲ್ಲಿ ಭಾಗವಹಿಸುವುದು ಆಗ.
ಓ ಹೋ ಹೋ ಹೀಗೆ ಬೆಳೆದಿದ್ದು ನೋಡಿ.
ಹೀಗೆ ಬೆಳೆದದ್ದು. ಹಾಂ,
ಆ ಥರ ಬೆಳೆದಿದ್ದಕ್ಕೆ ನಮ್ಮ ಮುಂದೆ ನೋಡಿ ಎಷ್ಟೊಂದು ಪ್ರಶಸ್ತಿಗಳಿದೆ ನೋಡಿ ವೀಕ್ಷಕರೇ. ಬಹುಶಃ ಒಂದು ಸಾವಿರಕ್ಕೂ ಅಧಿಕ ಪ್ರಶಸ್ತಿ ಇವರಿಗೆ ಆಗಿದೆ. ಅಂದ್ರೆ ಅದು ಕೌಂಟ್ ಇಲ್ಲ, ಸಾವಿರ ಇರ್ಬೋದು, ಲಕ್ಷ ಇರ್ಬೋದು, ನನಗೆ ಗೊತ್ತಿಲ್ಲ. ಯಾಕಂದ್ರೆ ಪ್ರತಿದಿನ ರಂಗಸ್ಥಳದಲ್ಲಿ ಇವ್ರನ್ನ ನೋಡೋದಕ್ಕೆ ಒಂದಿಷ್ಟು ಜನ ಇರ್ತಾರೆ. ಆಮೇಲೆ ನಮ್ಮಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಂದಿದೆ.
ಹೌದು.
ಇಲ್ಲೊಂದು ಫಲಕ ಇದೆ, ಇದು ಇದು ಏನಿದು?
ನಿಮಗೆ ಮಾಹೆ ಅಂದ್ರೆ ಗೊತ್ತಾಗ್ಬೋದು, ಅಲ್ಲಿ ಇದೆ ವಿವರ.
ಹಾ ಹೌದು ಹಾ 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 ಹಾ
ಅವರು ವರ್ಷದ ವ್ಯಕ್ತಿ ಪ್ರಶಸ್ತಿ ಕೊಟ್ಟಿದ್ದಾರೆ, ಒಂದು ಪುಸ್ತಕ ಮಾಡಿದ್ದಾರೆ.
ಓಹೋ ಹೋ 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 ಓಕೆ, ಮಣಿಪಾಲ್ ಅಕಾಡೆಮಿ ಅವರು.
ಹೌದು,
ಓಕೆ ಹಾ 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 ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಅದು. ಇದು ಇದೆಲ್ಲ ಯಕ್ಷರಂಗದಲ್ಲಿ ಯಕ್ಷರಂಗ ಕೊಟ್ಟಿರುವಂತಹ ಗಿಫ್ಟ್ ಇದು ಅಲ್ವಾ?
ಇಲ್ಲಿ ಹೊರಗಿದೆ, ಸ್ವಲ್ಪ ಇದೆ, ಒಳಗೆ ಬಹಳ ಇದೆ.
ಹಾ ಹಾ ಬಹಳ ಇದೆ. ಓಕೆ ನೋಡಿ ವೀಕ್ಷಕರೇ, ಏನು ಮಾಡೋದು ಅಲ್ವಾ?
ಏನ್ ಮಾಡುವುದ್ರಿ ಸರ್ ಅದನ್ನ?
ಹೌದು, ಎಷ್ಟು ಬಿರುದುಗಳಿದೆ ಅಂತ ಹೇಳಿದ್ರೆ ನೀವು ಇಲ್ಲಿಂದ ಅಲ್ಲಿ ಓದ್ಕೊಂತ ಹೋದ್ರೆ ಬಹುಶಃ ಅದು ಮುಗಿಯೋದಿಲ್ಲ, ಅಷ್ಟು ಬಿರುದುಗಳಿದೆ. ನಾನು ನನ್ನ ವೃತ್ತಿ ಜೀವನದಲ್ಲಿ ನಾನು ಮಾಡಿರುವಂಥ ಯಕ್ಷರಂಗದ ಎಲ್ಲಾ ವ್ಯಕ್ತಿಗಳ ಒಂದು ಪರಿಚಯಕ್ಕಿಂತ ಇದು ಬಹಳ ದೊಡ್ಡ ಪರಿಚಯ, ಬಹಳ ದೊಡ್ಡ ವ್ಯಕ್ತಿ ಅಂತ.
ಆ ಒಳಗೂ ಮತ್ತಷ್ಟೇ ಇದೆ ಅಣ್ಣ, ಅಲ್ಲಿ ಅಲ್ಲಮಷ್ಟು ತುಂಬಿದೆ.
ಹೋ ಇಲ್ಲಿ ಇಲ್ಲಿದೆ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಇಷ್ಟು ತುಂಬಿದೆ. ಇನ್ನೂ ಬಹುಶಃ ಸಿಕ್ಕಾಪಟ್ಟೆ ಇರ್ಬೋದು, ಒಳಗಡೆ ಇದೆ, ಅದೂ ಇದೆ. ಇಲ್ಲೂ ನೀವು ನೋಡ್ಬೋದು ನೋಡಿ, ಇಲ್ಲೆಲ್ಲ ಇದೆ ನೋಡಿ. ಬೆಂಗಳೂರು ಇರ್ಬೋದು ಅಥವಾ ದೇಶ ವಿದೇಶ ಯಕ್ಷರತ್ನ ಪ್ರಶಸ್ತಿ, ಏನ್ ಸು ಎಷ್ಟೊಂದು ಸನ್ಮಾನಗಳಿದೆ ಗುರುಗಳೇ ನಿಮ್ಗೆ. ಯಕ್ಷ ಕಲಾ ತಿಲಕ, ಯಕ್ಷ ಕಲಾ ಕಂಠೀರವ.
ಅದು ಸ್ವರ್ಣವಲ್ಲಿ ಸ್ವಾಮಿಗಳು ಕೊಟ್ಟದ್ದು.
ಹಾ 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 ಓಕೆ ಓಕೆ ಒಬ್ಬ
ಇದು ಇದು ನೀವು ಕೇಳಿರ್ಬೋದು, ಶತಾವಧಾನಿ ಆರ್ ಗಣೇಶ್ ಕೊಟ್ಟದ್ದು.
ಓಹೋ, ಶತಾವಧಾನಿ. ಹಾ ಗೊತ್ತು ಗೊತ್ತು ಗೊತ್ತು.
ಹೌದು
ಹಾ ಹಾ ಯಕ್ಷ ಕಲಾ ತಿಲಕ.
ಹೌದು, ಇದು ಸ್ವರ್ಣವಲ್ಲಿ ಸ್ವಾಮಿಗಳು.
ಹ್ಮ್ ಹ್ಮ್ ವಾ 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 ನೋಡಿ, ಏನ್ ವ್ಯಕ್ತಿ ಬದುಕಿದ್ರೆ ಹಿಂಗ್ ಬದುಕಬೇಕು, ವ್ಯಕ್ತಿಯ ಜೀವನ ಈ ಹೀಗಿರ್ಬೇಕು ಅಂತ ನನಗೆ ನಿಮ್ಮನ್ನು ನೋಡಿದ್ರೆ ಅನ್ನಿಸ್ತಿದೆ. ಒಂದು ಬಡಗುತಿಟ್ಟು ಯಕ್ಷಗಾನದಲ್ಲಿ ಅಗ್ರಮಾನ್ಯ ಕಲಾವಿದ ಇವರು. ಇವ್ರ ಮನೆಯನ್ನ ಫಸ್ಟ್ ನೋಡೋಣ, ಆಮೇಲೆ ಉಳಿದಿದ್ದನ್ನ ಮಾತಾಡೋಣ. ಸೊ ಬನ್ನಿ, ಇದು ಒಳಗಡೆ ಎಂಟ್ರಿ ಆದ್ರೆ ಇನ್ನು ಒಳಗಡೆ ಹೋದ್ರೆ ಕೋಣೆ ಕೋಣೆ ರೀತಿಯಲ್ಲಿ ಇದೆ. ಒಂದ್ಸಲ ನೀವು ನಮ್ಗೆ ತೋರಿಸ್ಬೇಕು ನಿಮ್ಮ ಮನೆಯನ್ನ.
ಹೌದು, ಬನ್ನಿ ಬನ್ನಿ ಬನ್ನಿ.
ಓಕೆ, ಇದು ಮುಖ್ಯ ದ್ವಾರ ಅಲ್ವಾ?
ಹೌದು,
ಓಕೆ, ಇಲ್ಲಿ ಒಂದು ರೂಮ್ ಇದೆ.
ಅದು ಸಂಸಾರಿಗಳ ರೂಮ್.
ಓಕೆ, ಹೋ ಹೋ ಸಂಸಾರಿಗಳ ರೂಮ್, ಮುಚ್ಚಿಗೆ ರೂಮ್. ಓಕೆ, ಇದು ಗೆಸ್ಟ್ ಬಂದ್ರೆ
ಗೆಸ್ಟ್ ಬಂದರೆ ಬೇಕಾದಷ್ಟು ಜಾಗ ಉಂಟು, ಇಲ್ಲುಂಟು, ಮಾಳಿಗೆ ಉಂಟು.
ಅಲ್ಲಿ ಮಾಳಿಗೆ ಇದೆ.
ಹೌದು, ಒಳಗೆ ಮತ್ತೆ ಎರಡು ಇದೆ.
ವಾ, ಬನ್ನಿ ಮತ್ತೆ.
ಇದೊಂದು ವಿಶಿಷ್ಟವಾದ ಫೋಟೋ,
ಓಕೆ, ವಾ,
ಪ್ರಾಯದ ಕಾಲ.
ಅರವತ್ತರ ಸಂಭ್ರಮದ ರಂಗದ ರಾಜ ಶ್ರೀಕೃಷ್ಣ ಯಾಜಿ ಬಳಕೂರು, ನಾಗರಾಜ್ ಶೆಟ್ಟಿ ಅವರು ಮತ್ತೆ ರಾಘು ಶೆಟ್ಟಿ ನೈಕಂಬಳಿ ಅವರು ಇದನ್ನ ಕೊಟ್ಟಿರೋದು.
ಹೌದು, ಎಲ್ಲಿಡು ಎಲ್ಲಿಡುದಣ ಇದೆಲ್ಲ ಅದೇ
ಓಕೆ ಓಕೆ, ಬೆಂಗಳೂರಲ್ಲ ಅಲ್ವಾ? ವಾ, ಬ್ಯೂಟಿಫುಲ್ ಆಗಿದೆ.
ಅಲ್ಲ. ಕಲಾ ಒಂದು ರೂಢಿಯಲ್ಲಿ ಒಂದು ಮಾತುಂಟು, ಕಲಾವಂದ ಮನೆಯಲ್ಲಿ ಕೊನೆಗಿರುವುದಿದೆ ಅಂತ.
ಹಾ ಅಲ್ವಾ?
ಪ್ರಶಸ್ತಿ ಪತ್ರಗಳೇ.
ಹಾ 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 ಹಾ.
ಹೌದು,
ನೋಡಿ, ಕೃಷ್ಣಾರ್ಜುನ ಪ್ರಸಂಗ ಇದ್ರೆ ಅಲ್ಲಿ ಕೃಷ್ಣನಾಗಿಯೂ ಸೈ ಅನ್ಸ್ಕೊಂಡಿದ್ದಾರೆ, ಅರ್ಜುನನಾಗಿಯೂ ಸೈ ಅನ್ಸ್ಕೊಂಡಿದ್ದಾರೆ. ಆ ತರ ಒಬ್ಬ ವ್ಯಕ್ತಿಗೆ ಆಗೋದಿದ್ರೆ ಅದು ಬಹಳ ಕಡಿಮೆ. ಅದು ಇವರು ಆ ವಿಭಾಗದಲ್ಲಿ ನಾವು ಅದ್ರ ಬಗ್ಗೆ ಎರಡು ಮಾತಾಡುವ ಹಾಗೆ ಇಲ್ಲ, ಆ ರೀತಿ ಇವರ ಆಟ ಇರುತ್ತೆ. ಸೊ ಇನ್ನು ಒಳಗಡೆ ಹೋಗೋಣ.
ಬನ್ನಿ.
ಹಾ, ಇದು ಯಾವ ದೇವರು? ಇದು ಗಣಪತಿ.
ಗಣಪತಿ ಎಲ್ಲೋ ಸನ್ಮಾನ ಮಾಡಿದ್ದದು.
ಎಲ್ಲಿಯ ಗಣಪತಿ ಇದು? ಓಹೋ, ಅದನ್ನ ಇಟ್ಟಿರೋದು.
ಹಾ, ಇದು ದೇವರ ಕೋಣೆ.
ಓಕೆ, ವಿಶೇಷವಾಗಿದೆ ಅದು. ಓ, ದೇವರ ಕೋಣೆ. Wow, super. Yaji Yakshamitra ಮಂಡಳಿ ಅಂತ ಇದೆಯಾ?
ನಂದೇ ಸಂಸ್ಥೆ, ಹದಿನೆಂಟು ವರ್ಷ ಆಯಿತು.
ಓಹೋ, ನಿಮ್ ಓಕೆ ಓಕೆ, ಹಾ
ವರ್ಷಕ್ಕೆ ಒಬ್ಬರಿಗೆ ಇಪ್ಪತ್ತೈದು ಸಾವಿರ ಕೊಡ್ತೇನೆ ಒಬ್ಬ ಕಲಾ.
ಹಾ ಹಾ ಹಾ.
ಅದು ದಾಖಲೆ ಇದೆ, ಬೇಕಾದ್ರೆ ತೋರಿಸ್ತೇನೆ.
ಓ ಹೋ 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 ಹೋ, ಹೌದಾ?
ಪ್ರತಿ ವರ್ಷ ಒಬ್ಬರಿಗೆ.
ಹಾ ಹಾ, ಓಕೆ,
ಅಶಕ್ತ ಕಲಾವಿದ ಆಗಿರಬೇಕು, ಮಾರಕ ಕಾಯಿಲೆಯಿಂದ ಬಳಲ್ತಾ ಇದ್ದರೆ.
ಹಾ ಹಾ ಹಾ
ಕಳೆದ ವರ್ಷ ನೀವೆಲ್ಲ ಹೆಸರು ಕೇಳಿದ್ರಿ, ತ್ರಿಯಂಬಕ ಹೆಗಡೆ ಇಡ್ವಾಣಿ ಅಂತ, ಅವರಿಗೆ ನನ್ನ ಸಂಸ್ಥೆಯಿಂದ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೆ.
ಹಾ ಹಾ. ವಾ ವಾ ವಾ, ಸೂಪರ್. ಹಾ ಹಾ.
ಕೊಳಗಿ ಕೇಶವ ಹೆಗಡೆಯವರಿಗೆ, ಮೂರೂರು ವಿಷ್ಣು ಭಟ್ರಿಗೆ, ಪ್ರಭಾಕರ್ ಭಂಡಾರಿ ಕರ್ಕಿ, ಹೀಗೆ ಒಟ್ಟು ನೆನಪಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದು ಹದಿನೆಂಟು ವರ್ಷ ಆಯಿತು
ಹದಿನೆಂಟು ವರ್ಷದಿಂದ ನೋಡಿ ನೋಡಿ ನೋಡಿ.
ಪ್ರತಿ ವರ್ಷ ಸಂಸ್ಥೆಯಿಂದ ಕೊಡೋದು.
ಅದ್ರಲ್ಲ ಅಂತ ಒಳ್ಳೆ ಮನುಷ್ಯನ ಪಡೆಯಕ್ಕೆ ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದ್ದೇನೋ ಗೊತ್ತಿಲ್ಲ, ಅಷ್ಟು ಪುಣ್ಯ ಮಾಡಿದ್ದೆ.
ಹೌದು. ಹಾ
ನಮ್ಮ ಮನೇಲೆಲ್ಲ ತುಂಬಾ ವಿರೋಧ. ನಮ್ಮ ತಾಯಿ ಮನೇಲಿ, ನಮ್ಮ ತಂದೆಗೆ ಯಾರಿಗೂ ಇಷ್ಟ ಇರಲಿಲ್ಲ ಯಕ್ಷಗಾನದವರು ಮದ್ವೆ ಆಗ್ಬೇಡ, ಮುಂದೆ ಜೀವನ ಕಷ್ಟ.
ಹಾ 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 ಹಾ.
ಆದ್ರೆ ನಾನು ಅವನ್ನೇ ಮದ್ವೆ ಆಗೋದು, ಇಲ್ದಿದ್ರೆ ನನ್ನ ಜೀವನದಲ್ಲಿ ಮದ್ವೆ ಇಲ್ಲ.
ಓಹೋ ಹೋ.
ಅಷ್ಟು ಹಠ ಬಿದ್ದು ಮದ್ವೆ ಆಗಿದ್ದೆ, ಇವತ್ತು ಇಷ್ಟು ಸಾಧಿಸಿ ತೋರಿಸಿದ್ದೆ.
ಹಾ ಹಾ
ಎರಡು ಹೆಣ್ಮಕ್ಳಾದ್ರೂ ಯಾವ ತಲೆ ಬಿಸಿ ಇಲ್ಲ, ಮರ್ಯಾದೆಯಿಂದ ಅವ್ರನ್ನ ಒಂದು ಜಾಗ ಸೇರಿಸಿದ್ದೆ.
ಹಾ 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 ಹಾ
ಅದೇ ದೊಡ್ಡೋಳಿಗೆ ಎರಡು ಗಂಡು ಮಕ್ಕಳು, ಸಣ್ಣವಳಿಗೆ ಎರಡು ಹೆಣ್ಣು ಮಕ್ಕಳು. ಅದೇ ದೊಡ್ಡ ಮೊಮ್ಮಗ ವೇಷ ಮಾಡ್ತಾ ಅಭಿಷೇಕ್ ಕಡಿ ಹೇಳಿ.
ಹಾ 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 ಹಾ.
ಹ್ಮ್ ತುಂಬಾ ಖುಷಿ ಉಂಟು ಯಕ್ಷಗಾನ. ಅಯ್ಯೋ, ಈ ಯಕ್ಷಗಾನ ಕಲಾವಿದನ ಮದುವೆ ಆಗಿ ನಾನು ಇಷ್ಟು ಹಿಂಸೆ ಪಡ್ತೆ ಅನ್ನುವುದಿಲ್ಲ.
ಹಾಂ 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 ಹಾಂ
ಅವ್ರಿಗೆ ಯಾವ ತಲೆ ಬಿಸಿನೂ ಕೊಡ್ಲಿಲ್ಲ. ಮತ್ತೆ ಬಂದ್ರು, ಉಂಡ್ರು, ನಿದ್ರೆ ಮಾಡಿದ್ರು, ಎದ್ಕೊ ಹೋದ್ರು. ಮನೇಲಿ ಏನಾಯ್ತು ಏನು ಹೋಯ್ತು ಕೇಳಿದ್ರು ಸಹನೆ, ಕೇಳು ಸಹನೇನೂ ಅವ್ರಿಗೆ ಇಲ್ಲೂ ಇಲ್ಲ, ಹೇಳುವುದೂ ಇಲ್ಲ.
ಹಾಂ
ನಾನು ಎಲ್ಲ ಈ ಮಕ್ಕಳ ಮನೇಲಿ ಎಲ್ಲ ಸಮಸ್ಯೆ ಇರ್ತದಲ್ಲ, ಏನಾದ್ರು ಸಮಸ್ಯೆ ಬಂದ್ರೆ ಅದೆಲ್ಲ ಬಗೆಹರಿಸಿದ ಮೇಲೆ ರೀ ಹಿಂಗಾಯ್ತು, ಹೌದಾ ನಿನ್ನ ತಲೆ ಎಲ್ಲ ಕೆಟ್ಟೋಯ್ತು, ಎಷ್ಟೋ ದಿನ ಆದ್ಮೇಲೆ ಹೇಳಿದ್ರು ಅದನ್ನ ಕೇಳಿದ್ರು ಅವ್ರ ಹತ್ರ ಸಹಿತ ತುಂಬಾ ಸಾಧು ಸ್ವಭಾವ.
ಹಾಂ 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 ಹೌದು.
ನಾನ್ ನಮ್ಮನೇಲಿ ಜಗಳನೇ ಆಗುದಿಲ್ಲ, ಯಾಕೆ ಹೇಳಿ?
ಹಾಂ
ನಾನು ಒಬ್ಬಳೇ ಕೂಗ್ಬೇಕು, ಅವ್ರು ಮಾತಾಡೋದಿಲ್ಲ. ಅದಕ್ಕೆ ನಾನು ಕೂಗಿ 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 ಸಾಯುದು.
ಹಾಂ
ಅವ್ರು ತಿರುಗಿ ಒಂದ್ ಒಂದ್ ಮಾತಾಡೋ ಆಡ್ರಿ, ಒಂದ್ ಮಾತಾಡೋ ಆಡ್ರಿ ಹೇಳುದು, ಅವ್ರು ಮಾತಾಡೋದಿಲ್ಲ,
ಹಾಂ ಆಮೇಲೆ ಹೇಳ್ತಾ ಇದ್ರು, ನಮ್ ನನ್ಗೆ ಎಲ್ಲವೂ ಅವಳೇ, ಇದನ್ನೆಲ್ಲ ಉಳಿಸ್ಕೊಂಡಿದ್ದು ಅವಳೆ, ನಂದೇನು ಇಲ್ಲ, ತೋಟ ಎಲ್ಲಿದೆ ಅಂತ ಗೊತ್ತಿಲ್ಲ.
ಮಾತಾಡ್ತಾರೆ.
ಹೌದಾ ಅದು? ಹಾ ಹಾ
ಖಂಡಿತ. ಎರಡು ಹೆಣ್ಮಕ್ಳಿಗೆ ಗಂಡು ಹುಡುಕಿದ್ದು ನಾನೇ.
ಹಾ
ಅದು ಬಂಗಾರ ಕರಿಯುವುದು ಮಾಡುದು ಪ್ರತಿ ಒಂದು.
ಹಾ
ಅವ್ರು ಅವಾಗ ಹೇಳ್ದಂಗೆ ದಾರಿ ಹರಿಯುಕೊಂಡ್ ಬಂದ್ಬಿಟ್ಟಿದ್ದ. ದುಡ್ಡು ಕೊಟ್ಟಿದ್ರು ಅದಕ್ಕಾಗಲ್ಲ, ದುಡ್ಡು ನೀವು ಎಷ್ಟು ಕೇಳಿದ್ರು ಕೊಡ್ತಾರೆ.
ಹಾ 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 ಹಾ
ಈಗೂ ಅಷ್ಟೇ, ನೀವೊಂದು ಸಾಮಾನು ತಗೊಬಾಳ್ ಕಳ್ಸ, ಎಲ್ಲಿ ಹೋಗ್ಲಿ, ಯಾರ ಹತ್ರ ಕೇಳಲಿ, ಅಷ್ಟು.
ಹಾ ಹಾ ಹಾ. ನೀವು ನೀವು ಅವ್ರನ್ನ ಆಟ ನೋಡಕ್ ಹೋದಾಗೆಲ್ಲ ಅವರ ಹಾವಭಾವಗಳು ಯಾವ ರೀತಿ ಇರ್ತಾ ಇತ್ತು? ಹೆಂಡತಿ ಬಂದಿದ್ದಾರೆ. ಹಾ ಹಾ
ಇಲ್ಲಪ್ಪ, ಹೆದರಿಕೆನೇ ಜಾಸ್ತಿ. ನಾನ್ ಬೆಳಿಗ್ಗೆ ಬೈತೆ ಹೇಳಿ, ಅದು ಹಾಂಗ್ ಸರಿ ಆಗ್ಲಿಲ್ಲ, ಅದು ಹಿಂಗ್ ಸರಿ ಆಗ್ಲಿಲ್ಲ ಹೇಳಿ.
ಹಾ ಓಕೆ, ಬನ್ನಿ ಒಳಗಡೆ ಬನ್ನಿ. ಇಲ್ಲಿ ನೋಡಿ, ಇದು ಒಂದ್ ಸ್ವಲ್ಪ ಮಾಡರ್ನ್ ಟಚ್ ಇದೆ, ಟೈಲ್ಸ್ ಹಾಕಿದ್ದೀರಾ.
ಹೌದು, ನೆಂಟರು ತುಂಬ ಬಂದರೆ ನನ್ನ ಕುಟುಂಬ ದೊಡ್ಡದಲ್ವಾ, ಹಾಗಾಗಿ.
ಹಾ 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 ನಿಮ್ ಕುಟುಂಬದ ಬಗ್ಗೆ ಮಾತಾಡ್ಬೇಕು, ಅದು ಬಹಳ ಚೆನ್ನಾಗಿದೆ. ಅರವತ್ತು ಜನ ಇರೋದಂತೆ ನಿಮ್ಮ ಫ್ಯಾಮಿಲಿ.
ಹೌದು ಹೌದು,
ಹಾ, ಎಷ್ಟು ಎಕರೆ ಜಾಗ ಇರೋದು?
ನೂರ ಎಂಟು ಎಕರೆ ಇತ್ತು.
ಹಾ
ಈ ಭೂ ಸುಧಾರಣೆ ಕಾಯ್ದೆ, ಉಳುವ ಮನೆ ಹೊಲದೆಡೆ ಕಾಯ್ದೆ ಬಂದ ಮೇಲೆ ನೂರು ಎಕರೆ ಹೋಯ್ತು, ಎಂಟು ಎಕರೆ ಹೋಯ್ತು.
ಹಾ ಹಾ ಎಂಟು ಎಕರೆ ಮಾತ್ರ ಉಳ್ಕೊಂತು. ಓ ಹಾ
ಆಗ ಜನ ಅರವತ್ತಾಯ್ತು. ಅಲ್ಲ, ಮತ್ತು ದೊಡ್ಡಾಗ್ತದೆ ಸಂಸಾರ ಅಂದಮೇಲೆ.
ಹೌದು.
ಆರು ಕುಟುಂಬಗಳು ಒಟ್ಟಿಗಿತ್ತು.
ಓ ಹೋ ಹೋ ಹೋ
ಹ್ಞೂ ಈಗಲೂ ಮನೆ ಹಾಗೆ ಇದೆ.
ಹಾ
ನಾವು ದುಡಿದು ನಮ್ಮ ನಮ್ಮ ಕಾಲ ಮೇಲೆ ನಿಲ್ಲುವಾಗ ನಾವು ಒಬ್ಬೊಬ್ಬರು ಬೇರೆ ಬೇರೆ ಮನೆ ಮಾಡಿಕೊಂಡು.
ಎಷ್ಟು ಜನ ಮಕ್ಕಳು ನೀವು?
ನನಗೆ ಎರಡು ಹೆಣ್ಮಕ್ಳು, ನನ್ನ ತಂದೆಗೆ ನಾವು ಎಂಟು ಜನ.
ಎಂಟು ಜನ. ಅದರಲ್ಲಿ ಇಬ್ಬರು ಯಕ್ಷಗಾನ ಕಲಾವಿದ್ರಲ್ಲ? ಇಲ್ಲ.
ಅಲ್ಲ, ಅವರು ನನ್ನ ಆ ಅರವತ್ತು ಜನರಲ್ಲಿ ಒಬ್ಬ ಇಬ್ಬರು ಅವರು, ಅಂದ್ರೆ ಕುಟುಂಬ ಬೇರೆ.
ಹಾ ಇಬ್ಬರು ಕುಟುಂಬ ಬೇರೆ. ಹಾ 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 ಓಕೆ.
ಅರವತ್ತು ಜನ ಇದ್ದೇವೆ, ಆರು ಸಂಸಾರಗಳು ಒಟ್ಟಿಗೆ ಉಂಟು.
ಹಾ ಹಾ
ಅದರಲ್ಲಿ ರಾಮಚಂದ್ರಯಾಜಿ ತುಂಬ ಜನಪ್ರಿಯ ಆಗಿದ್ದರು.
ಹಾ ಓಕೆ.
ಹಾಂ, ಆ ಬಾಬುಯಾಜಿ ಗೌರ್ಮೆಂಟ್ ನೌಕರಿತ್ತು, ಹಾಗಾಗಿ ಇದರಲ್ಲಿ ಹೆಚ್ಚು ತೊಡಗಲಿಲ್ಲ.
ಹ್ಞೂ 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 ಓಕೆ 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 ಹಾಂ ಹಾಂ ನೀವು ಒಂಥರ ದಣಿ ವರಿಯದ ಕಲಾವಿದ ಈಗ.
ಹ್ಞೂ ಏನಿಲ್ಲ, ಹಾಗೇನಿಲ್ಲ.
ಹಾಂ ನೋಡಿ ವೀಕ್ಷಕರೇ, ಈಗ ನಾನು ಈ ವಿಡಿಯೋ ಮಾಡ್ತಾ ಇರುವಂಥದ್ದು ಒಂದು ಎರಡು ದಿನ ಹಿಂದೆ ಇವರು ಬೆಂಗಳೂರಲ್ಲಿ ಹೋಗಿ ಕೃಷ್ಣನ ಪಾತ್ರ ಮಾಡಿದ್ದಾರೆ. ಇವರನ್ನ ಏನಂತಾರೆ, ದಿನನಿತ್ಯದ ಕೃಷ್ಣನ ನಿತ್ಯ ಕೃ ಯಕ್ಷರಂಗದ ನಿತ್ಯ ಕೃಷ್ಣ ಅಂತ ಕರೀತಾರೆ ನೋಡಿ.
ನಿತ್ಯ ನಿತ್ಯ ನಿತ್ಯಕೃಷ್ಣ
ಆ ಆ ಮಾತು ಎಷ್ಟು ಚೆನ್ನಾಗಿದೆ ಅಂದ್ರೆ,
ಪುಸ್ತಕ ಇದೆ ಅದು.
ಆ ಬಿರುದು ಕೊಟ್ಟಿದ್ಯಾರು? ಅದು ಯಾರೋ ಒಬ್ರು ಹೇಳ್ತಾರಲ್ವ ನಿಮ್ಗೆ?
ಸರ್, ಒಂದು ಪತ್ರಿಕೆ ಮಂಗಳೂರಿಂದ ಹೊರಟಿತ್ತು. ಆ ಪತ್ರಿಕೆ ಹೆಸರು ನೆನಪಿಲ್ಲ.
ಹಾ ಹಾ
ಆ ಪತ್ರಿಕೆಯಲ್ಲಿ ಒಂದು ವಾರ ಯಕ್ಷಲೋಕದ ನಿತ್ಯಕೃಷ್ಣ ಅಂತ ನಂದೇ ಬಂದಿದೆ.
ಹಾ ವಾ ವಾ.
ಬೇಕಾದರೆ ಹುಡುಕಿ ಕೊಡ್ತೀನಿ, ಎಲ್ಲ ಉಂಟು.
ಹಾ ಹಾ. ಆಮೇಲೆ ಇನ್ನೊಂದು ವಿಶೇಷವಾಗಿ ನಾನು ಹೇಳಲೇಬೇಕು, ಒಂದು ಇಪ್ಪತ್ನಾಲ್ಕು ಗಂಟೆ ಯಕ್ಷಗಾನ ನಡೆಯುತ್ತಲ್ಲ, ಎಲ್ಲಿ ಎಲ್ಲಿ ಆಗಿದ್ದದು, ಅದು ಯಾವ ರೀತಿ ಅದು?
ಹೌದು, ಶಿವಮೊಗ್ಗದಲ್ಲಿ ಡಾಕ್ಟರ್ ರತ್ನಾಕರ್ ಅಂತ ಮಂಟಪೋಪಾಧ್ಯಾಯರ ತಮ್ಮ, ಜನಪ್ರಿಯ ಡಾಕ್ಟರ್ ಅವರು.
ಹಾ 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 ಓಕೆ ಓಕೆ
ಮೂರು ತಾಸಿನ ಎಂಟು ಕತೆ, ಒಂದೊಂದು ತಂಡ, ಕೊಂಡಗುಳಿಯವ್ರ ತಂಡ, ನಂದೊಂದು ತಂಡ, ಈಗ ಒಬ್ಬೊಬ್ರದ್ದು ಒಂದು ತಂಡ, ಒಬ್ಬೊಬ್ಬರಿಗೆ ಮೂರು ತಾಸು.
ಓಕೆ ಓಕೆ. ಹಾ, ಅದರಲ್ಲಿ ನೀವು ಮಾಡಿದಿರ ಪಾತ್ರ ಹಾಗಾದ್ರೆ.
ಹೌದು,
ಹಾಂ ಹಾಂ. ಯಾವಾಗ ಆಗಿದ್ದದು? ಸುಮಾರು ವರ್ಷ ಆಯ್ತಾ?
ನೆನಪಾಗೋದಿಲ್ಲ,
ನೆನಪಾಗೋದಿಲ್ಲ. ಈಗ ಇಪ್ಪತ್ನಾಲ್ಕು ಗಂಟೆ ಅಂದ್ರೆ ಅಖಂಡವಾಗಿ.
ಅಖಂಡವಾಗಿ.
ಹಾಂ ಹಾಂ. ಇವತ್ತು ಬೆಳಿಗ್ಗೆ ಶುರುವಾದ್ರೆ ನಾಳೆ ಬೆಳಿಗ್ಗೆ ತನಕ ನಡೆಯುತ್ತೆ.
ಹಾ ಹಾ
ಹಾಂ ಹಾಂ
ಅಪ್ಪ ಅಂದ್ರೆ ಪ್ರತಿಯೊಂದು ಮಕ್ಕಳಿಗೂ ಹೆಮ್ಮೆ, ಆದ್ರೆ ನನಗೆ ತುಂಬಾ ಹೆಮ್ಮೆ.
ಹಾಂ. ಓಕೆ.
ಯಾಕೆ ಅಂದ್ರೆ ಅದು ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಂ
ಆ, ಅಪ್ಪ ಇವತ್ತಿನವರೆಗೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದು, ಬೈದದ್ದು, ಸಿಟ್ಟು ಮಾಡಿದ್ದು ನನ್ಗಿನ್ನೂ ನೆನಪೇ ಇಲ್ಲ.
ಹಾಂ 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 ಹಾಂ.
ಆ, ಈ ಥರದ ಅಪ್ಪ ಎಲ್ಲೂ ಸಿಗ್ಲಿಕ್ಕೆ ಇಲ್ಲ.
ಹೌದು ಹೌದು.
ಆ, ಅಪ್ಪ ಅಂದ್ರೆ ಅದು ಹೇಳಲಿಕ್ಕೆ ಆಗದಿದ್ದಂಥ ಪದ.
ಹ್ಞೂ. ನಾನು ಇವತ್ತಿನ ಯಂಗ್ಸ್ಟರ್ಸಿಗೆ ಕೆಲವೊಂದು ಮಾತನ್ನು ಹೇಳಬೇಕು, ಯಾಕಂದರೆ ಆ ಥರದ್ದು ಏನಾದರೂ ಒಂದು ಆಟ ಮಾಡಿ, ಬೆಂಗಳೂರಲ್ಲಾದರೂ ಪರವಾಗಿಲ್ಲ, ಆ ಥರ ಅಖಂಡವಾಗಿ ಮಾಡಿದ್ರೆ ಬಹುಶಃ ಎಲ್ಲ ಒಂದು ಮೂರು ಗಂಟೆ ಆರು ಗಂಟೆ ಆ ಥರ ಆಟವನ್ನು ಮಾಡ್ತಿದ್ದಾರೆ. ಈ ಥರ ಅಖಂಡವಾಗಿ ಇಪ್ಪತ್ನಾಲ್ಕು ಗಂಟೆ ಕಂಟಿನ್ಯೂ ಆಗಿ ಒಂದು ಏಳೆಂಟು ಪ್ರಸಂಗವನ್ನು ಮಾಡೋದು ತುಂಬ ಚೆನ್ನಾಗಿದೆ.
ಸರ್, ಅದು ಇನ್ನೊಂದು ತಮಾಷೆ ಮಾಡ್ಬೋದು.
ಹಾಂ
ನಮ್ಮಲ್ಲಿ ಕೆಲವು ತಂಡಗಳಿದೆ, ಕೆರೆಮನೆ ಬಳಗ, ವಿದ್ಯಾಧರ್ ಜಲವಳ್ಳಿ ಬಳಗ, ಯಾಜಿ ಬಳಗ, ಕೊಂಡದಕುಳಿ ಬಳಗ, ಕರ್ಕಿ ಪರಮಾಸ್ಗಾರ ಬಳಗ, ಎಲ್ಲ ಹಿರಿಯ ಕಲಾವಿದರು.
ಹಾಂ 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 ಹಾಂ. ಓಕೆ. ಹೌದು,
ಅವರಿಗೆಲ್ಲ ಒಂದೊಂದು ಮೂರು ಮೂರು ತಾಸು ಕೊಟ್ಟು ಬಿಡಬೇಕು.
ಕೊಟ್ಟು ಬಿಡಬೇಕು. ಹ್ಞೂ ಹ್ಞೂ.
ಅಲ್ಲಿಗೆ ಎಲ್ಲ ಉತ್ತರ ಕನ್ನಡ ಬಡಾ ಬಡಗು ಅಂತ ಹೇಳ್ತಾರೆ ಅದಕ್ಕೆ.
ಹೌದು. ಹಾಂ
ಬೈಂದೂರು, ಉಡುಪಿಯಿಂದ ಬೈಂದೂರವರೆಗೆ ಬಡಗು ಅಂತ ಹೇಳ್ತಾರೆ.
ಹಾಂ
ಅದಕ್ಕೂ ಆಚೆ ತೆಂಕುತಿಟ್ಟು ಅಂತ ಹೇಳ್ತಾರೆ.
ಹಾಂ.
ಇದಕ್ಕೆ ಬಡಾ ಬಡಗು ಅಂತ ಹೇಳ್ತಾರೆ.
ಬಡ ಬಡಗು ಅಂತ ಹೇಳ್ತಾರೆ.
ಹ್ಞೂ
ಹೌದು. ಹಾಂ ಹಾಂ, ಕರೆಕ್ಟ್.
ಸಣ್ಣ ಇರುವಾಗಿಂದ ಅಪ್ಪ ದೂರನೇ, ಅಮ್ಮನ್ ಜೊತೆನೆ ಬೆಳೆದದೆಯ.
ಹಾಂ ಹಾಂ.
ಆದ್ರೆ ಈಗ ಅನಿಸ್ತತೆ ನಾವು ಅಪ್ಪನ ಎಷ್ಟು ಮಿಸ್ ಮಾಡ್ಕೊಂಡ್ವಿ ಹೇಳಿ.
ಹೌದಲ್ಲ?
ಈಗ ತುಂಬಾ ಹತ್ತಿರದಿಂದ ನೋಡ್ತೀವಲ್ಲ, ಈಗ ಅನ್ಸತ್ತೆ ನಾವ್ ಎಷ್ಟು ವರ್ಷ ಅಪ್ಪನ ಮಿಸ್ ಮಾಡ್ಕೊಂಡ್ವಿ ಹೇಳಿ.
ಹಾಂ ಹಾಂ ಹಾಂ
ಅಂದ್ರೆ ನಾನ್ ಸ್ಕೂಲ್ ಒಂದು ದಿನ ಬಿಡದೆ ಸ್ಕೂಲಿಗೆ ಹೋಗ್ತಿದ್ನ. ಬೆಳಿಗ್ಗೆ ಹೋಗುವಾಗ ಅಪ್ಪ ಬಂದ್ ಮಲಗ್ತಿದ್ರು, ನಾನು ಸಂಜೆ ಬರುವಾಗ ಅವ್ರು ಆಟಕ್ಕೆ ಹೋಗಾಗಿರ್ತಿತ್ತು.
ಹಾಂ. ಓ ಹೋ ಹೋ.
ಹಂಗಾಗಿ ಅಪ್ಪ ಅಂದ್ರೆ ದೂರದ ನೆಂಟ್ರಂಗೆ. ಈಗ ಮೇಳ ಎಲ್ಲ ಬಿಟ್ಟ ಮೇಲೆ ನಮ್ ಜೊತೆ ಸಿಗ್ತಾರಲ್ಲ, ಈಗ ಅನ್ಸ್ತತೆ ನಾವು ಎಷ್ಟೆಲ್ಲ ಮಿಸ್ ಮಾಡ್ಕೊಂಡ್ವಿ, ಅಪ್ಪನ್ ಜೊತೆ ಕಳಿಬಹುದಿತ್ತು ಎಂತ ಟೈಮ್ ಅಂತ ಈಗ ಅನ್ಸತ್ತೆ ನಮ್ಗೆ.
ಹಾಂ ಹಾಂ ಹಾಂ. ಅಡುಗೆ ಮನೆ ನೋಡ್ಕೊ ಬರೋಣ. ನನಗೆ ಅಮ್ಮನವ್ರು ಹೇಳ್ತಾ ಇದ್ರು, ನಾವು ಇದನ್ನ ಅವಾಗ ಸುಮಾರು ವರ್ಷದ ಹಿಂದೆ ತಗೊಂಡ್ವಿ, ಆ ನಮ್ಮ ಮಕ್ಕಳೆಲ್ಲ ಮದುವೆ ಆಗಿ ಹೋದ್ರು, ಈಗ ನಾವು ಇಬ್ರು ಇದೀವಿ ಅಂತ ಹೇಳ್ತಾ ಇದ್ರು.
ಹಾಂ
ಹಾ <laughs> ಓಕೆ.
ಹೊಸ ಸೃಷ್ಟಿ ಅದು. ಒಂದು ಮಾತುಂಟಲ್ಲ, ಒಂದು ಒಬ್ಬನ ಔನ್ನತ್ಯದ ಹಿಂದೆ ಒಂದು ಹೆಣ್ಣಿರ್ತಾಳೆ ಅಂತ.
ಹಾ ಹೌದು ಹೌದು.
ಅದು ನೂರಕ್ಕೆ ನೂರು. ನಾನು ಐವತ್ತೆರಡು ವರ್ಷ ಊರ ಮೇಲೆ ಇದ್ದದ್ದು.
ಹಾ
ಮನೆ ನೋಡಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿ, ಮದುವೆ ಮಾಡಿಸಿ, ತೋಟ ಮಾಡಿ.
ವಾವ್.
ನಾವು ಬರುವಾಗ ಕಬ್ಬಿನ ಗೆದ್ದೆ ಇದು.
ಹಾ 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 ಗೊತ್ತು ಗೊತ್ತು ಗೊತ್ತು.
ಕಬ್ಬು ಗೊತ್ತಾಯ್ತಲ್ಲ, ಕಬ್ಬಿನ ಗದ್ದೆ.
ಹಾ ಹಾ
ಅದನ್ನೀಗ ಇಷ್ಟು ದೊಡ್ಡ ತೋಟ ಮಾಡಿದ್ದಾಳೆ
ವಾವ್ ವಾವ್ ವಾವ್, ಬ್ಯೂಟಿಫುಲ್. ನೋಡಿ, ಪಾತ್ರೆಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ದಾರೆ, ನೀಟಾಗಿ ಇರ್ಸ್ಕೊಂಡಿದ್ದಾರೆ. ಅಡುಗೆ ಮನೇಲಿದ್ದೀವಿ, ನೀವು ಊಟ ಮಾಡೋದಿಲ್ಲ?
ಇಲ್ಲಿ.
ಓಕೆ, ಬನ್ನಿ. ಹ್ಞೂ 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 ಅಮ್ಮನವ್ರಿಗೆ ಹಂಗಾದ್ರೆ ಒಂದು ಸಲ್ಯೂಟ್ ಹೇಳಲೇಬೇಕು ನಾವು. ಮಕ್ಕಳೆಲ್ಲ ಎಲ್ಲಿ ಮದುವೆ ಆಗಿದ್ದು?
ನಾನು ಹೇಳಬೇಕು ನಮ್ಮ ಅಕ್ಕ, ಯಾಕೆಂದ್ರೆ ನಂಗೆ ಇಷ್ಟು ಬೆಳೆಯಲ್ಲಿ ಕೊಟ್ಟವಳೆ ಅವಳು, ಆಯ್ತಾ.
ಹೌದಲ್ಲ ನೀವು ಅಲ್ವಾ? ಹಾಂ ಹಾಂ
ಮತ್ತೆ ಅವಳಿದೊಂದು ವಿಶೇಷ ಅಂದರೆ ಮೇಳದ ಶಿಸ್ತನ್ನು ಪಾಲಿಸಲೇಬೇಕು.
ಹಾಂ ಹೌದು. ಹಾಂ
ಹೇಳಿ ಕೇಳದೆ ರಜೆ ಮಾಡಲಿಕ್ಕೆ ಇಲ್ಲ.
ಹ್ಞೂ ಹ್ಞೂ
ನಿಮ್ಮ ನಂಬಿ ಇಷ್ಟ ನಿಮ್ಮ ನೋಡ್ಲಿಕ್ಕೆ ಬರ್ತಾರಲ್ಲ, ನೀವು ಮೋಸ ಮಾಡಬಾರ್ದು.
ಹೌದು. ಅಬ್ಬಾ, ವಾ ವಾ ವಾ.
ಯಾವ ಆಟ ಮುಗಿಸಿ ಬರಲಿ, ಆಟ ಹೇಗಾಯ್ತು ಮೊದಲು ಕೇಳೋದೇ ಇದು.
ಹಾಂ ಹಾಂ
ಅದನ್ನು ಮೊಬೈಲಲ್ಲಿ ನೋಡಿ ಅದರಲ್ಲಿ ನನ್ನ ದೋಷ ಇದ್ದರೆ ಹೇಳಿ.
ಹಾಂ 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 ಓಕೆ.
ಒಂದು ದಿವಸ ಗಜ್ಜೆ ಬಿಚ್ಚೋಗಿತ್ತು. ಗಜ್ಜೆ ಅಂತ ಹಾಕಟ್ಕೊಂಡು ಹೋದ್ರಿ ಅಂತ ಮನೆಗೆ ಬಂದ್ಮೇಲೆ ಕೇಳಿದ್ರು, ಅದು ಮೊಬೈಲಲ್ಲಿ ಬಂತು.
ಹಾಂ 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 ಹ್ಞೂ
ತೋಟಕ್ಕೆ ಅವಳು ಬೆವರು ಚೆಲ್ಲದಲ್ಲ, ಅವಳ ರಕ್ತನೇ ಚೆಲ್ಲದು
ಓ ಹೋ ಹೋ
ತೋಟಕ್ಕೆ. ಅಷ್ಟು ಶ್ರಮ ವಹಿಸಿ ದುಡಿದ್ಲು.
ವಾ ವಾ ವಾ, ಎಂಥ ಪ್ರೀತಿ.
ಒಂದು ಮಗಳನ್ನ ಗೋಕರ್ಣ ಕೊಟ್ಟಿದ್ದೇವೆ.
ಹಾಂ, ಅಮ್ಮ ಬನ್ನಿ, ನೀವು ಬರಬೇಕು. ಬೇಡ ಬೇಡ ಅಂತಾರೆ ಪಾಪ. ಅಲ್ಲ, ನಮ್ಮ ವೀಕ್ಷಕರಿಗೆ ಒಂಚೂರು ನಿಮ್ಮ ಫೇಸ್ ಆದ್ರೂ ತೋರಿಸಿ.
ಹೊತ್ಲಾರ ಒಂದು ಸೀರೆ ಇಟ್ಕೊ ಬಾರೆ.
<laughs> ಓಕೆ, ಆಮೇಲೆ ಬರ್ತಾರಂತೆ, ಆಮೇಲೆ ಮಾತಾಡ್ಸೋಣ ಅವ್ರನ್ನ. ಹ್ಮ್ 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 ಒಬ್ರು ಮಗಳನ್ನ ಗೋಕರ್ಣಕ್ಕೆ ಕೊಟ್ಟಿದ್ದು, ಇಬ್ರು ಮಕ್ಕಳನ್ನ?
ಹೌದು, ಒಂದು ಮಗಳಲ್ಲಿ ಸಮೀಪ ಕೊಟ್ಟಿದ್ವಿ, ಎರಡೇ ಕಿಲೋಮೀಟರ್.
ಹಾ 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 ಅವ್ರು ನಿಮ್ಮ ಮೊಮ್ಮಗ ತಾನೇ ಅದು ಯಕ್ಷಗಾನದಲ್ಲಿ?
ಗಂಡು ಮಕ್ಕಳಿಲ್ಲಲ್ಲ. ಅಭಿಷೇಕ್
ಅಭಿಷೇಕ್. ಹಾ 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 ಹಾ
ಅವ ಈಗ ಸಂಹಿತಾಯಾಗವನ್ನೆಲ್ಲ ಮಾಡ್ತಾನೆ, ವೇದಾಧ್ಯಯನಕ್ಕೆ ತನ್ನನ್ನು ತೊಡಗಿಸ್ಕೊಂಡಿದ್ದಾನೆ.
ಓಹೋ,
ಅದರ ದೊಡ್ಡ ದೊಡ್ಡ ಗುರುಗಳ ಹತ್ರ ಒಂದು ನಿಬಂಧನೆ, ನನಗೆ ಯಕ್ಷಗಾನಕ್ಕೆ ಮಾತ್ರ ಬಿಟ್ಟುಕೊಡ್ಲೇಬೇಕು ಅಂತ.
ಓಕೆ ಓಕೆ. ಹಾ, ಹೌದಾ? ಓ, ನಿಮ್ಮ ಅಷ್ಟು ಇದು ಅವನಿಗೆ ಬಂದಿದೆ ಅನ್ಸುತ್ತೆ ಹಾಗಾದ್ರೆ.
ಮೊನ್ನೆ ಅಜ್ಜನ ಮೊಮ್ಮಗನಿಗೆ ಯಾವಾಗಲೂ.
ಹಾ, ಹೌದಲ್ಲ? <laughs>
ಮೊನ್ನೆ ಬೊಂಬೈಯಲ್ಲಿ ಆಟ ಮುಗಿಸಿ ಬೊಂಬೈಯಿಂದ ಇಲ್ಲಿಗೆ ಬಂದು ಆಟ ಮಾಡಿದ್ದೇವೆ.
ಹಾ, ಓ ಹೋ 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 ಹೋ.
ಬೊಂಬೈಯಿಂದ.
ಈ ಏಜಲ್ಲೂ ನಿಮಗೆ ಆ ಆ ಸ್ಥೈರ್ಯ, ಆ ಎನರ್ಜಿ ಅದು ನಿಜವಾಗ್ಲೂ ಖುಷಿ ಆಗುತ್ತೆ ನಮಗೆ. ಆ್ಯಕ್ಚುಲಿ ನಾ ವೀಕ್ಷಕರಿಗೆ ಹೇಳೋದು, ಇವ್ರನ್ನ ನಾನು ಹೆಂಗೆ ಕರಿಬೇಕು, ಯಾವ ರೀತಿ ಸಂಬೋಧನೆ ಮಾಡಬೇಕು ಗೊತ್ತಾಗಲ್ಲ. ನಾನು ಯಾವುದಾದ್ರೂ ರೀತಿಲಿ ಮಾಡಿದ್ರೆ ಅದು ತಪ್ಪಾಗುತ್ತೇನೋ ಅಂತ ಒಂದು ಭಯ. ಯಾಕಂದರೆ ಇಷ್ಟು ಹಿರಿಯರು ಐದು ದಶಕಗಳ ಕಾಲ ಯಕ್ಷರಂಗದಲ್ಲಿ ಸೇವೆಯನ್ನು ಸಲ್ಲಿಸಿ ಇವತ್ತಿಗೂ ಕೂಡ, ಇವತ್ತು ಆಟ ಇದ್ರು ಹೊರಡ್ತಾರೆ ಅವ್ರು, ಅವ್ರಿಗೇನು ಭಯ ಇಲ್ಲ ಅಥವಾ ಏನೋ ದಣಿವಾಯಿತು ಅನ್ನೋ ಥರ ಇಲ್ಲ. ಬಹುಶಃ ನಮ್ದು ಏನಾದರೂ ತಪ್ಪಾದರೆ ನೀವು ದಯವಿಟ್ಟು ಕ್ಷಮಿಸ್ಬೇಕು.
ಇಲ್ಲ ಇಲ್ಲ, ಅದು ದೇಹಕ್ಕೆ ವಯಸ್ಸಾಯಿತು, ಮನಸ್ಸಿಗಾಗಿಲ್ಲ.
ಹ್ಞೂ ಹಾಂ
ಇನ್ನೂ ಉತ್ಸಾಹ ಉಂಟು. ಒಮ್ಮೊಮ್ಮೆ ಹೀಗೆ ಕುಣಿಬೇಕು ಹೀಗೆ ಕುಣಿಬೇಕು ಹೋಗುದು.
ಹಾಂ
ಕೆಲವರೆಲ್ಲ ನೋಡಿದ್ದಾರೆ, ಒಂದೆರಡು ಹೆಜ್ಜೆ ಕುಣಿದ ಮೇಲೆ ಹೀಗೆ ಹೋಗ್ತದೆ ಕಾಲು, ಅಲ್ಲಿಗೆ ನಿಲ್ಲಿಸುದು.
ಹಾಂ ಅಯ್ಯೋ ಹಾಂ ಹಾಂ
ನನಗೆ ದೊಡ್ಡ ಸಹಕಾರ ಸಹ ಕಲಾವಿದರದ್ದು.
ಹಾಂ ಅಲ್ವಾ? ಹಾಂ ಹಾಂ ಹಾಂ
ಈಗ ನಮ್ಗೆ ಓಪನ್ ಹಾರ್ಟ್ ಸರ್ಜರಿ ಆಗಿದೆ, ಕುಣಿಯುವಾಗ ಉಬ್ಬಸ ಬರ್ತದೆ.
ಓ ಹಾಂ ಹಾಂ
ಆಗ ಎದುರಿಗಿದ್ದ ಕಲಾವಿದರು ಎರಡು ಮಾತು ಅವರು ಆಡ್ತರು.
ಓ ಹೋ ಹೋ ಹೋ
ಇಲ್ಲಿ ನಾವು ಯಕ್ಷಗಾನದಲ್ಲಿ ಅದು ಪರಂಗಿತಜ್ಞತೆ ಅಂತ, ಇವ ಇದನ್ನು ಬಯಸಿದ್ದಾನೆ,
ಹ್ಞೂ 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 ಓಕೆ ಓಕೆ
ಇವನಿಗೆ ಸ್ವಲ್ಪ ಉಸಿರು ಬಿಟ್ಕೊಳ್ಳಿಕ್ಕೆ ನಾನು ಅವಕಾಶ ಕೊಡಬೇಕು. ಹೀಗೆ ಸಹ ಕಲಾವಿದರು ಹಿಮ್ಮೇಳದವರು ಅಷ್ಟೇ ಬಿಡಿ.
ಹ್ಞೂ ಎಸ್ ಹ್ಞೂ ಹ್ಞೂ
ಆ ಹೊಂದಾಣಿಕೆ ನನ್ನನ್ನು ಇನ್ನೂ ವೇಷ ಮಾಡಿಸ್ತಾ ಇದೆ.
ಅಲ್ವಾ? ಹಾಂ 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 ಹಾಂ.
ಹೌದು.
ಇಲ್ಲ, ಇದು ಅದನ್ನು ನಾವು ನಾನು ಅದೇ ಹೇಳಿದ್ನಲ್ಲ, ಇದನ್ನು ನಾವು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇವರ ಆಟವನ್ನು ನೋಡಿ ನಾವು ಚಪ್ಪಾಳೆ ತಟ್ಟಿ ಬೆನ್ನು ತಟ್ಟಬೇಕು, ಮತ್ತು ಅದರಿಂದ ನಾವಿಷ್ಟು ವರ್ಷ ಸೇವೆಯನ್ನು ತಗೊಂಡ್ವಿ ಅಲ್ಲ ಅನ್ನೋದಕ್ಕೆ ಒಂದು ಸಲ್ಯೂಟ್ ಹಾಕಬೇಕು. ಅಷ್ಟು ಮಾತ್ರ ನಾವು ಮಾಡೋದಕ್ಕಾಗತ್ತೆ.
ಏನು?
ಇವ್ರ ಬಗ್ಗೆ ನಾನೇನಾದರೂ ಇಂಟ್ರಡಕ್ಷನ್ ಕೊಟ್ಟರೆ ಅಥವಾ ಡೀಟೇಲ್ ಆಗಿ ಹೇಳ್ತಾ ಹೋದರೆ ಇದು ಹದಿನೈದು ನಿಮಿಷಕ್ಕೆ ಮುಗಿಯೋದ ಕಾರ್ಯಕ್ರಮ ಆಗುತ್ತೆ. ಬಹುಶಃ ಒಂದು ಒಂದೂವರೆ ಗಂಟೆ ಎಳ್ಕೊಂಡು ಹೋಗ್ಬೋದು ಅಂತ ನನಗನ್ಸುತ್ತೆ. ಅಷ್ಟೊಂದು ವಿಚಾರಗಳಿದೆ. ನಾನು ಅನ್ಕೊಂತೀನಿ ಇವತ್ತು ಅವರ ಮನೆಯನ್ನು ತೋರಿಸೋ ಪ್ರಯತ್ನವನ್ನು ನಾವು ಈ ವಿಡಿಯೋದಲ್ಲಿ ಮಾಡಿದ್ವಿ. ಸೊ ನಾಳೆಯಿಂದ ಇವರ ಒಂದಿಷ್ಟು ಮಾತು, ಬದುಕಿನ ಕೆಲವೊಂದು ಮಜಲುಗಳ ಬಗ್ಗೆ ಮಾತಾಡೋಣ. ಕೆಲವೊಂದು ಸ್ಟೋರೀಸ್ಗಳಿದೆ, ಕೆಲವೊಂದು ಕತೆಗಳಿದ್ದಾವೆ, ಅವರ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳೋಕೆ ರೆಡಿಯಾಗಿದ್ದಾರೆ. ಇವತ್ತಿನ ಎಪಿಸೋಡಲ್ಲಿ ಇಷ್ಟು ಸಾಕು ಅನ್ಕೊಂತೀನಿ. ನಾಳೆ ಕಂಟಿನ್ಯೂ ಮಾಡೋಣ ಇದನ್ನು. Stay tune Heggadde studio.